ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ವಿಶ್ವೇಶ್ವರ್ ಭಟ್ ಸರ್ ಅವರ ಐದು ಪುಸ್ತಕಗಳ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಒಂದನೇ ಪುಸ್ತಕ Selfie with Life. Selfie with Life ಪುಸ್ತಕದಲ್ಲಿ ಅವರು ಜೀವನದಲ್ಲಿ ಕಂಡಂಥ ಘಟನೆಗಳನ್ನು ಹೇಳ್ಕೊತ ಹೋಗಿದ್ದಾರೆ. ಅಂದರೆ ಪ್ರವಾಸಕ್ಕೆ ನಾವು ಯಾವ ರೀತಿ ಸಿದ್ಧತೆ ಮಾಡ್ಕೊಂಡು ಹೋಗಬೇಕು, ಅಥವಾ ಸಚಿನ್ ತೆಂಡೂಲ್ಕರ್ ಅವ್ರು ಶ್ರಮಪಟ್ಟು ಯಾವ ರೀತಿ ಸಾಧನೆ ಮಾಡಿದರು, ಅಥವಾ ಮೇರಿ ಕೋಮ್ ಅವರು ಮುಂತಾದ ವ್ಯಕ್ತಿಗಳ ಬಗ್ಗೆ ಈ ಸೆಲ್ಫಿ ವಿತ್ ಲೈಫಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. A P J Abdul Kalam ಬಗ್ಗೆ, ಇನ್ನೂ ಹಲವಾರು ವ್ಯಕ್ತಿಗಳ ಬಗ್ಗೆ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಎರಡನೇ ಪುಸ್ತಕ ನನ್ನ ಪ್ರಿಯ ಬರ ಭಾರತ. ಇದು ಓಶೋರವ್ರದ್ದು. ಇದನ್ನು ಕನ್ನಡಕ್ಕೆ ವಿಶ್ವೇಶ್ವರ ಭಟ್ ಸರ್ ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದರಲ್ಲಿ ಭಾರತದ ಗತವೈಭವವನ್ನು ವಿವರಿಸಿದ್ದಾರೆ. ನನ್ನ ಪ್ರಿಯ ಭಾರತದಲ್ಲಿ ನಮ್ಮ ದೇಶದ ಗತ ವೈಭವವನ್ನು ಈ ಪುಸ್ತಕದಲ್ಲಿ ಓಶೋರವರು ಹೇಳಿದ್ದನ್ನು ಕನ್ನಡಕ್ಕೆ ವಿಶ್ವೇಶ್ವರ ಭಟ್ ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅಂದರೆ ನಾವು <clears throat> ಯಾವ ರೀತಿ ಒಂದು ನಾವು ಶಿಸ್ತನ್ನು ಹೇರಲಿ ಭಾರತ ಯಾವ ರೀತಿ ಒಂದು ಮುಂದುವರ್ಕೊಂಡು ಹೋಗಿದೆ ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಅದ್ಭುತವಾಗಿ ವಿಶ್ವೇಶ್ವರ ಭಟ್ ಸರ್ ಅವರು ಕನ್ನಡಕ್ಕೆ ಅನುವಾದ ಮಾಡಿ ತಿಳಿಸಿದ್ದಾರೆ. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಒರಿಜಿನಲ್ ವಿಚಾರಗಳು ಮೂರನೇ ಪುಸ್ತಕ ಒರಿಜಿನಲ್ ವಿಚಾರಗಳು. ಇದರಲ್ಲಿ ಅವರು ರಿಚರ್ಡ್ ಬ್ರಾನ್ಸನ್ ಬಗ್ಗೆ, ಅವರು ಬಾಲಕನಾಗಿದ್ದಾಗಿಂತ್ರ ಯಾವ ರೀತಿ ಒಂದು ಬಿಸ್ನೆಸ್ನಲ್ಲಿ ಉನ್ನತ ಸ್ಥಾನವನ್ನು ಗಳಿಸಿದರು, ಅವರು ಮೋಜು ಮಸ್ತಿ ಅಥವಾ ಸಾಹಸ ಇರ್ಬೋದು, ಅಥವಾ ಅವರು ತೆಗೆದುಕೊಂಡ ನಿರ್ಧಾರ ಇರ್ಬೋದು, ಅವರು ಯಾವ ರೀತಿ ಒಂದು ಬಿಸ್ನೆಸ್ನಲ್ಲಿ ಒಂದು ಅತ್ಯುನ್ನತ ಸ್ಥಾನವನ್ನು ಗಳಿಸಿದರು, ಈಗ ಬಾಹ್ಯಾಕಾಶದಲ್ಲಿ ಹೋಗೋ ಮಟ್ಟ ಅವ್ರು ಏನೇನು ಸಾಧನೆ ಮಾಡಿದರು, ಅದನ್ನು ತುಂಬ ಅದ್ಭುತವಾಗಿ ಒರಿಜಿನಲ್ ವಿಚಾರಗಳು ಅನ್ನೋ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಬಾಣಯಾನ ಬಾಣಯಾನ ಇದು ಕ್ಯಾಪ್ಟನ್ ಗೋಪಿನಾಥ್ ಅನ್ನೋ ಸರ್ ಬಗ್ಗೆ ಒಂದು ವಿವರಣೆ ಈ ಪುಸ್ತಕದಲ್ಲಿದೆ. ಐದನೇ ಪುಸ್ತಕ ಧನ ದೇವೋಭವ. ಇದನ್ನು ವಿಶ್ವೇಶ್ವರ ಭಟ್ ಸರ್ ಅವರು ಹಣದ ಸಮ ಹಣಕ್ಕೆ ಸಂಬಂಧಿಸಿದ ಪುಸ್ತಕ ಅಂತ ಹೇಳಿ ಬರೆದಿದ್ದಾರೆ. ತುಂಬ ಅದ್ಭುತವಾಗಿದೆ. ನಾವು ಹಣವನ್ನು ಯಾವ ರೀತಿ ಗಳಿಸ್ಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ನಾವು ಹಣವನ್ನು ಗಳಿಸಿದರೆ ನಮ್ದು ಎಲ್ಲ ಸೌಲಭ್ಯ ಸಿಗುತ್ತದೆ ಮತ್ತು ಈ ನಾವು ಹಣವನ್ನು ಗಳಿಸಿದರೆ ಡಾಕ್ಟರೇಟನ್ನು ಪಡೆಯಬಹುದು. ವಿಜಯ್ ಮಲ್ಯ ಈಗ ಹಣ ಗಳಿಸಿದ್ದರಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ ಅನ್ನುವ ಉದಾಹರಣೆಯನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ನಾವು ಯಾವ <clears throat> ಬಿಸ್ನೆಸ್ಸನ್ನು ಮಾಡಿದರೆ ನಮಗೆ ಏನು ಉಪಯೋಗ ಆಕತಿ ಅನ್ನೋದನ್ನು ಈ ಪುಸ್ತಕದಲ್ಲಿ ಅವರು ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ನಾವು ಒಂದು ಈಗ ಹಣ ಬಾ ಗಳಿಸ್ಬೇಕಂದ್ರೆ ಒಂದು ಹೋಟೆಲ್ ಚಾಲು ಮಾಡಿದ್ರೆ ಸಾಕು, ಒಂದು ರೀತಿ ಸೇವೆನೂ ಆಕತಿ ಮತ್ತು ಹಣನೂ ಬರ್ತತಿ ಅನ್ನೋ ರೀತಿ ಒಂದು ತುಂಬ ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ. ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.